ನಮಸ್ಕಾರ ಎಲ್ಲರಿಗೂ. ನಮ್ಮ ಮಗಳು ಸಾನ್ವಿ ಈಗ ಎದ್ದಳು. ಎದ್ದಿ ಹೊರಗೆ ಹೊಂಟಾಳ. ನಾ ಕಸ ಹುಡುಕತ್ತೇನ್ರಿ. ಜೊತೆಗೆ ನನ್ನ ಜೊತೆಗೆ ಹೇಳ್ತಾಳ ನೋಡ್ರಿ ಮುಂಜಾನೆ. ರಂಗೋಲಿ ಹಾಕಕ್ ರಂಗೋಲಿಗಳು ಕೊಡ್ಲಾಕತ್ತಾಳ್ರಿ. ಹಾಕ್ ಮಮ್ಮಿ ಕಲರ್ದ ರಂಗೋಲಿ ಎತ್ಕೇನ್ ಹೇಳಿ ಕೊಡ್ಲಾಕತ್ತಾಳ್ರಿ. ನಾ ರಂಗೋಲಿ ಹೆಂಗ್ ಹಾಕ್ತೀನಿ, ಯಾವ ಕಲರ್ ಹಾಕ್ತೀನಿ ಅಂತ ಕೂತ್ ನೋಡತ್ತಾಳ. ದಿನ ಮುಂಜಾನೆ ಇದೇ ಕೆಲಸ ಇರ್ತಾರ ಆಕಿಂದು. ಅಲ್ಲಿ ಯಾರೋ ಮಕ್ಕೊಂದಾರ ಮಮ್ಮಿ ಇನ್ನ ಅದ್ಕಿನ್ ಕೇಳ್ಕತ್ತಾಳ್ರಿ. ಅವ್ರ ಯಾಕೆ ಜಲ್ದಿ ಹೇಳಲ್ಲ, ನಾ ಎದ್ದಿದ ಅವ್ರ ಯಾಕೆ ಎದ್ದಿಲ್ಲ ಅದ್ಕಿನ್ ಕೇಳ್ಕತ್ತಾಳ್ರಿ. ರಂಗೋಲಿ ಹಾಕತ್ತೇನ್ರಿ. ಹಂಗೆ ಆಕಿನ್ ಜೊತೆ ಮಾತಾಡ್ಕೋತಿ. ಮುಂಜಾನೆ ಸ್ವಲ್ಪ ರಂಗೋಲಿ ಜಲ್ದಿ ಜಲ್ದಿ ಹಾಕ್ಬೇಕಂದ್ರ ಆಕಿನೇ ಅರ್ಧ ಮಾತು ಹೇಳ್ಕೊತ ನಿಂದಿರ್ತಾಳ್ರಿ ಹೆಂಗ್ ಹಾಕ್ಬೇಕು. ಒಂದ್ ಸ್ವಲ್ಪ ರಂಗೋಲಿ ಹಾಕೋದು ಮತ್ತ ಆಕಿನ್ ಜೊತೆ ಮಾತಾಡೋದು. ಅಲ್ಲಿ ನೋಡು ಮಮ್ಮಿ, ಇಲ್ಲಿ ನೋಡು ಮಮ್ಮಿ, ಗುಬ್ಬಿ ಬಂದು ಬಿಸಿಲು ಬತ್ತು ಅತಿವೇ ಹೇಳ್ತಾಳ್ರಿ. ಹಿಂಗ್ ಬತ್ತೋಡ್ರಿ ಈಗ ಡಿಸೈನ. ಒಂದ್ ಸ್ವಲ್ಪ ಆಕಿ ಮಾತಾಡೋದು ಮತ್ತ ರಂಗೋಲಿ ಹಾಕೋದು. ಡೈಲಿ ಒಂದೊಂದು ಡಿಸೈನ್ ರಂಗೋಲಿ ಹಾಕ್ತೇನ್ರಿ. ಅಷ್ಟು ಪರ್ಫೆಕ್ಟ್ ಬರ್ಲಿಲ್ಲ ಅಂದ್ರೂ ಸ್ವಲ್ಪ ತಕ್ಕ ಮಟ್ಟಿಗೆ ಹಾಕ್ತೇನ್ರಿ. ನನ್ನ ಮಗಳಲ್ಲಿ ಸೂರ್ಯ ಬಂದು ನೋಡೋದಕ್ಕೇನ್ ಹೇಳ್ಕತ್ತಾಳ, ಬೆಳಕ್ ಬಿದ್ದದ ಅಂತೇಳಿ ಬೆಳಕ್ ತೋರಿಸ್ಕತ್ತಾಳ. ಇನ್ನ ಈಗ ಬೆಳಕ್ ಹಾಕತ್ತದ. ಮುಂಜಾನೆ ಗುಬ್ಬಿಗಳು ಬರೋದು ಆವಾಜ್ ಕೇಳಿಸ್ತದ. ಆಕಿ ಗುಬ್ಬಿಗಳಿಗೆ ನೋಡೋದು, ಸೂರ್ಯ ನೋಡೋದು, ಹಂಗೆ ನನ್ ಜೋಡಿ ಮಾತಾಡೋದು. ಫೈನಲ್ ರಂಗೋಲಿ ಹಿಂಗ್ ಬತ್ತ ನೋಡ್ರಿ. ಈಗ ಹಲ್ ತಿಕ್ಕೋತಾಳತ್ರಿ ನಮ್ ಸಾನ್ವಿ, ಹಲ್ ತಿಕ್ಕೋತಾಳತ್ತ ಈಗ. ಬ್ರಷ್ ಕೊಡ್ಬಾ ಮಮ್ಮಿ, ಬ್ರಷ್ ಎಲ್ದ ಅಂತೇಳಿ ಅಳ್ಳಾಕತ್ತಾಳ್ರಿ. ಬ್ರಷ್ ಕೊಡ್ಬಾ ಅಂತೇಳಿ ಕೊಡ್ತೀನಿ ಅಲ್ಲಕತ್ತೀನಿ, ಕೊಟ್ಟಿದ. ಈಗ ಹೊರಗ್ ಹೋಗತ್ತಾಳ್ರಿ ಹಲ್ ತಿಕ್ಕೋಕ. ಹಂದಿಗಳು ಬಂದಾವ ಅಂಜಿಕತ್ತಾಳ್ರಿ. ಹೊರಗ್ ಹೋಗಲ್ಲ ನಾ, ಹಂದಿ ಬರ್ತಾವ ಅದಕ್ಕಿನ್ ಹೇಳಿ ನಿಂತಾಳ್ರಿ. ಹಂದಿಗಳ್ನು ಹೋಗಲ್ಲ ಜಲ್ದಿ, ಬಾಳ ಇದು ಮಾಡ್ತಾವ್ರಿ. ಸಣ್ಣ ಸಣ್ಣ ಮರಿ ನೋಡ್ ಅಂಜ್ತಾಳಕಿ. ಹೋದ ಮ್ಯಾಲಕ್ ಹಲ್ ತಿಕ್ಕೋಕತ್ತಾಳ್ರಿ. ಹಲ್ ತಿಕ್ಕೊಂಡಿ ಚಂದ ಹ್ಯಾಂಗ್ ತಿಕ್ಬೇಕಲ್ಲ ಹ್ಯಾಂಗಿಲ್ಲತ್ತಿ. ಸೂರ್ಯ ಈಗ ಇಷ್ಟ ಬಂದ ನೋಡ್ರಿ, ಅದನ್ನ ನೋಡ್ಕೋತಿ ತಿಕ್ಕತ್ತಾಳ ಅಲ್ಲ.
ಹಲ್ ತಿಕ್ಕೊಂಡ್ ಮುಖ ತೊಕೊಂಡಿ ಹೇರ್ ಬ್ಯಾಂಡ್ ಹಾಕೊಂಡಾಳ್ರಿ. ಹೇರ್ ಬ್ಯಾಂಡ್ ಹಾಕೊಂಡ್ ಕನ್ನಡ್ಯಾಗ ಮಾತಾಡ್ಕತ್ತಾಳ. ಆಕಿಂದ ಆಕಿನೇ ನೋಡ್ಕೊಂಡಿ ಚಂದ ಕಾಣಿಸ್ಕತ್ತೀನ ಅಂತ ಹೇಳಿ ಮಾತಾಡ್ಕತ್ತಾಳ. ನನ್ ಹಲ್ಲು ಹಸನಾಗ್ಯಾವ ನೋಡ್ರಿ ಅಂತ ಹೇಳಿ. ಹೇರ್ ಬ್ಯಾಂಡ್ನು ಹಾಕೋಕ್ ಬಂದಿಲ್ಲ ಆಕಿ, ಚಂದ ಕೂದಲೆಲ್ಲ ಎದ್ದು ನಿಂತಾವ. ಅದೇ Kannada ನೋಡಿ ನಾ ಎಷ್ಟ್ ಚಂದ ಕಾಣಿಸ್ಕೊತೀನಿ ಅದಕ್ಕೇನ್ ಕೇಳ್ಕತ್ತಾಳ Kannada ಆಕಿಂದ ಆಕಿಗೆ. ಸ್ಟೈಲ್ ಮಾಡ್ತಾಳ್ರಿ ಬಾಳ. ರೆಡಿ ಆಗದಂದ್ರ ಆಕಿ ಬಾಳ ಇಷ್ಟ ರೀ. ಮುಂಜಾನೆ ಎದ್ದಿ ಹೊಸ ಬಟ್ಟೆ ಹಾಕೊಳ್ಳೋದು, ತಲಿ ಹಿಕ್ಕೊಳ್ಳೋದು, ಹೇರ್ ಬ್ಯಾಂಡ್ ಹಾಕೊಂಡಿ, ಮತ್ತಂದ್ರ ಲಿಪ್ಸ್ಟಿಕ್ ಹಚ್ಕೊಳ್ಳೋದ್ರೆ ಬಾಳ ಇಷ್ಟ ರೀ. ಲಿಪ್ಸ್ಟಿಕ್ ಬಾಳ ಹಚ್ಕೋತೀನಿ ಆಕಿ. ಮುಂಜಾನೆ ಎದ್ದು ಜಲ್ದಿ ರೆಡಿ ಆಗ್ಬೇಕು, ಜಲ್ದಿ ಮೇಕಪ್ ಮಾಡ್ಕೋಬೇಕು, ಆಮೇಲೆ ಹೊರಗೆ ಆಡಕ್ ಹೋಗ್ಬೇಕಂತ ಅನ್ನೋದ್ ಮಾಡ್ತಾಳ ಆಕಿ ಕೆಲ್ಸ. ವಿಡಿಯೋ ಮಾಡ್ಕತ್ತಂದ್ರ ನೋಡ್ತಾಳ, ಮಾತಾಡ್ತಾಳ. ಈಗ ಚಹಾ ಕಾಸ್ಕತ್ತೇನ್ರಿ ನಾನು. ಹಲ್ಲು ತಿಕ್ಕೊಂಡಿ ಮುಖ ತಕೊಂಡ. ಮುಂಜಾನೆದು ಚಹಾ ಕುಡಿಲಿಲ್ಲ ಅಂದ್ರ ಮೈಂಡ್ ಫ್ರೆಶ್ ಇರಲ್ರಿ. ಮನಿ ಸೀಟ್ ಹೋಗತ್ತೇನ್ರಿ, ಹೊರಗ ಆಡ್ಕತ್ತಾಳ. ಮೊದಲ್ ಚಹಾ ಕುಡ್ದಿ ಆಮೇಲೆ ಎಲ್ಲಾ ಕೆಲ್ಸ ಮಾಡಂಗ ಆಗ್ತದ್ರಿ. ಕಸ ಹುಡುಗ ಅದು, ಮನಿ ಸೀಟದು. ಈಗ ಬರ್ಕೋತ ಕೂತಾಳ. ಮುಂಜಾನೆದಿ ಬರಿತೀನಿ ಓದ್ತೀನಿ ಅಂತ ಕುಂದಿರ್ತಾಳ್ರಿ. ಬರೀಕ ಸ್ಲೇಟ್ ಕೂಡನ ಗೀಚ್ಕೋತ ಕುಂದಿರ್ತಾಳ. ಏನ್ ಬರೆಯೋದಿಲ್ಲ ಏನಿಲ್ಲ, ಬರೇ ಮಾತ್ ಹೇಳ್ತಾಳ. ಮಾತ್ ಹೇಳದು ಹೇಳಿ ನಾನು ಹ್ಞೂ ಹ್ಞೂ ಅನಾರ್ನಾಗೆ ಸಾಕಾತದ, ಅಟ್ ಮಾತ್ ಹೇಳ್ತಾಳ. ನಾ ಏನ್ ಬರ್ದ ನೋಡು ಮಮ್ಮಿ, ನಾ ಎ ಬರ್ದ, ನಾ ಬಿ ಬರ್ದ, ಅಲ್ಲಿ ಏನೂ ಬರ್ದೇ ಇರಲ್ರಿ. ಅಂದ್ರನು ಅದು ಬರ್ದೇನ್ ಇದು ಬರ್ದೇನ ಅಂತ ಹೇಳತ್. ಅದು ನನ್ ಕೈಲೇ ಬರಸ್ಕೊಂಡಿ ನಾನೇ ಬರ್ದೇನ್ ನೋಡ್ ಮಮ್ಮಿ ಅತ್ತಾಳ. ಬಿಕಾಡ್ದಳ್ ನೋಡ್ರಿ ತೆಳಗ. ಸುಮ್ ಕೂಡಲ್ರಿ, ಕೈ ಕಾಲೇ ಸುಮ್ ಕೂಡಲ್ಲ. ಒಟ್ಟು ಒಡ್ಯಾಡೋದು ಒಡ್ಯಾಡೋದು, ಇಲ್ಲ ಅಂದ್ರ ಅದು ಇದು ಬೀಳ್ಸೋದು, ಏನ್ರೆ ಕೊಡ್ಲಿಲ್ಲ ಅಂದ್ರ ಅಳೋದು, ಹಿಂಗೆ ಮಾಡ್ತಾಳ. ಅದು ಏನದ ಇದು ಏನದ ಅಂತ ಕೇಳೋದು.
ಹೊರಗೆ ಬಂದವಳ್ರಿ. ಹೊರಗೆ ಬಂದು ನಾ ಹೊರಗೆ ಓಡಾಡ್ತೀನಿ ಈಗ. ಅಂಕ ಮನ್ಯಾಗ ಬರಲ್ಲ ಅದಕ್ಕೆ ನಂದದೆ. ಆಕಿ ಹೊರಗೆ ಆಡ್ಕತ್ತಾಳತ್ತಿ, ನಾನು ಅಡ್ಗೆ ಮಾಡ್ಕತ್ತ. ಹೆಸರು ಬ್ಯಾಳಿ 1 ಕಪ್ ಹೆಸರು ಬ್ಯಾಳಿ 1 ಗ್ಲಾಸ್ ನೀರು ಹಾಕಿ ಕುಕ್ಕರ್ ಕುದಿಸೋಕೆ ಇಡ್ತೇನೆ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಕುಕ್ಕರ್ ಮುಚ್ಚಿ ಗ್ಯಾಸ್ ಮ್ಯಾಗ ಇಟ್ಟು 3 ವಿಸಲ್ ಹಾಕಿಸ್ತೇನೆ ರೀ. 3 ವಿಸಲ್ ಆದವು ಅಂದ್ರೆ ಆಫ್ ಮಾಡಿಬಿಡೋದ್ರಿ. 3 ವಿಸಲ್ ಆಯ್ತು ರೀ. ಬ್ಯಾಳಿ ಮಾಡ್ಕೋಕತ್ತೀನಿ. ಎಣ್ಣೆ ಹಾಕದ್ರಿ. ಎಣ್ಣೆ ಹಾಕಿ ಎಣ್ಣೆ ಸ್ವಲ್ಪ ಕಾವು ಆದ್ಮೇಳಕ ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಜಜ್ಜಿ ಹಾಕದ್ರಿ. ಅದೆಲ್ಲ ಸ್ವಲ್ಪ ಫ್ರೈ ಆದ್ಮೇಳಕ ಚಂದ ನೋಡಿ ಫ್ರೈ ಆದ್ಮೇಳಕ ಸ್ವಲ್ಪ ಟಮಾಟೆ ಹಾಕದ್ರಿ. ಒಂದು ಟಮಾಟೆ ಅಷ್ಟು, ಒಂದು ಟಮಾಟೆ ಹಾಕೋದು. ಅದನ್ನು ಸ್ವಲ್ಪ ಮೆತ್ತಗಾಗತನ ಫ್ರೈ ಮಾಡ್ಕೊಳ್ಳೋದ್ರಿ. ಫ್ರೈ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಹಾಕೊಳ್ಳೋದ್ರಿ, ಉಪ್ಪು ಹಾಕೊಳ್ಳೋದ್ರಿ ನಿಮಗೆ ಎಷ್ಟು ಬೇಕಷ್ಟು. ಸ್ವಲ್ಪ ಮಿಕ್ಸ್ ಮಾಡಿ ಮತ್ತು ಅದೆಲ್ಲ ಚಂದ ಬೇಯತನ ಮಿಕ್ಸ್ ಮಾಡಿ ಆಮೇಲೆ ಕೊತ್ತಂಬರಿ ಕಲ್ಲಾಗ ಜಜ್ಜಿ ಹಾಕದ ರೀ. ಹಂಗೆ ಹಾಕಿದ್ರೆ ಟೇಸ್ಟ್ ಚಲೋ ಬರ್ತದ ರೀ. ಅದಿಷ್ಟು ಹಾಕೊಂಡು ಮಿಕ್ಸ್ ಮಾಡ್ಕೋಕತ್ತೀನಿ. ಅದೆಲ್ಲ ಮಿಕ್ಸ್ ಆಗಿ ಚಂದ ಬೇಯತನ ಬಿಡಾದ್ರಿ. ಆಮೇಲೆ ಅಂದ್ರೆ ಕುಕ್ಕರ್ನ್ಯಾಗ ಬೇಯಿಸ್ಕೊಂಡಿದ್ದಾವ ನೋಡ್ರಿ ಕಳ್ಳಿ ಬ್ಯಾಳಿ, ಅವು ತೊಗೊಂಡು ಕುದ್ದ ಮೇಳಕ್ ಅದ್ರೊಳಗೆ ಹಾಕದ್ರಿ. ಹಾಕಿ ಮಿಕ್ಸ್ ಮಾಡೋದು. ಉಪ್ಪುದು ಎಲ್ಲ ಟೇಸ್ಟ್ ಇನ್ನೊಂದ್ಸಲ ನೋಡ್ಕೊಂಡು ಮತ್ತು ಬೇಕಾದ್ರೆ ಮ್ಯಾಗ ಉಪ್ಪು ಹಾಕೋರಿ. ಹಿಂಗೆ ರೆಡಿ ಆಗ್ತದ ನೋಡ್ರಿ ಬ್ಯಾಳಿ. ಹಿಂಗೆ ಆಗ್ತದ.
ಹಾ, ಇಲ್ಲ, ಕರ್ತ ಕರ್ತ.
ಇದು ಕುದೀತದ. ಕುದ್ಮೇಳಕ ರೊಟ್ಟಿ ಹಾಕೋಕತ್ತೇನ್ರಿ. ದಿನ ರೊಟ್ಟಿ ಚಪಾತಿ, ಚಪಾತಿಕ್ಕಿಂತ ಜಾಸ್ತಿ ರೊಟ್ಟಿನೇ ಊಟ ಮಾಡ್ತಾವ್ರಿ. ಜಲ್ದಿ ಜಲ್ದಿ ಇವತ್ತು ಟೈಮ್ ಬೇರೆ ಲೇಟ್ ಆಗ್ಯದ ಅಂತೇಳಿ ಜಲ್ದಿ ಜಲ್ದಿ ರೊಟ್ಟಿ ಹಾಕೋಕತ್ತೇನ್ರಿ. ಇವತ್ತು ಸ್ವಲ್ಪ ವಿಡಿಯೋ ಮಾಡೋದು, ಸ್ವಲ್ಪ ಅಡ್ಗೆ ಮಾಡೋದು, ವಿಡಿಯೋ ಮಾಡೋದು, ಅಡ್ಗೆ ಮಾಡೋದಾಗ ಲೇಟ್ ಆಕತ್ತೈತ್ರಿ. ಹಾಗೆ ಜಲ್ದಿ ಜಲ್ದಿ ರೊಟ್ಟಿ ಮಾಡ್ಕೋಕತ್ತೀನಿ. ರೊಟ್ಟಿ ಮಾಡ್ಕೊಂಡು ಹಂಗೆ ನಮ್ಮ ಮಗಳು ಹೊರಗೆ ಬೇರೆ ಹೋಗಿಳು, ಕೂತೇಳು. ಆಕಿಗೂ ಹಸು ಆಗ್ಯದತ್ತ, ಮಮ್ಮಿ ಜಲ್ದಿ ಊಟ ಮಾಡಿಸು, ಅಡ್ಗೆ ಮಾಡಲಕತ್ತೇಳು. ಹಿಂಗೆ ಈ ಕಡೆ ಹಂಚಿ ಬೇಯಿಸುವಾಗ ಇಟ್ಕೊಂತಾರೆ. ಆಯ್ತು, ರೊಟ್ಟಿ ಹಂಚಿನ ಮ್ಯಾಗ ಹಾಕೊಳ್ಳೋದು. ಹಿಂಗೆಲ್ಲ ನೀರು ಒರೆಸಿ ರೊಟ್ಟಿಗೆ ಆಮೇಲೆ ಇದೊಂದ್ಸಲ ಎತ್ತ್ ಹಾಕದ್ರಿ. ಎತ್ತ್ ಹಾಕಿ ಚಂದ ಎಲ್ಲಾ ಕಡೆ ಚಂದ ಬೇಯಿಸ್ಕೊಳ್ಳೋದ್ರಿ ರೊಟ್ಟಿ. ಬೇಯಿಸ್ಕೊಂಡ್ಮ್ಯಾಲಕ ಎತ್ತೆತ್ತಿ ಒಂದೊಂದ್ಸಲ ನೋಡ್ರಿ. ಹಿಂಗ್ ಜರ ಹಿಟ್ಟ ಚಂದ ಕಲಸ್ಕೊಂಡ್ರಂದ್ರ ಚಂದ ರೊಟ್ಟಿ ಆತಾವ್ರಿ. ಹಿಂಗ್ ಮಾಡ್ಕತ್ತಿದ ನೋಡ್ರಿ ರೊಟ್ಟಿ. ನಮ್ಮ ಮಗಳಿಗೆ ಹಸುವಾಗ್ಯದ ಕರಿಕತ್ತಾಳ್ರಿ ಹಂಗೆ. ಅದಕ್ಕೆ ಜರ ಜಲ್ದಿ ಮಾಡ್ಕತ್ತೀನಿ ರೊಟ್ಟಿ. ಈಕಿ ರೆಡಿ ಆದ್ಮ್ಯಾಲಕ ನಮ್ಮ ಮಗಳು ಊಟ ಮಾಡಿ ಮೈ ತಕೊ ರೆಡಿ ಆಗಿ ಓಡಾಡ್ಕತ್ತಾವಳ್ರಿ. ಈಕಿ ಅವ್ರ ಫ್ರೆಂಡ್ಸ್ ಸಂಗಟ ಆಡ್ಕತ್ತಾವಳ್ರಿ. ಆಡಕ್ಕ ಹೊರಗ್ ಬಂದಳು. ಹೊರಗ್ ಬಂದ್ ಆಡ ಸುಮ್ಮ ಕೂಡಲ್ರಿ ಆಕಿ. ಈಕಿ ಹೊಡ್ಯೋದು, ಈಕಿ ಆಕಿ ಹೊಡ್ಯೋದು, ಬರೀ ಜಗಳ ಆಡೋದು. ಅದ್ ನೋಡಿ ಹೆಂಗ ಆಡ್ಕೋತಾಳ. Thanks for watching. ಇವತ್ತಿಗಿದು ವಿಡಿಯೋ ಇಷ್ಟೇ ರೀ.